ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಶ್ರೇಷ್ಠ ಭಾಗ್ಯ ಜಾಗಕ್ಕೆ ಬಂದರೆ ಶ್ರೇಷ್ಠ ಕತೆ ಏನಾಗ್ಬೋದು? ನಿಜವಾಗ್ಲೂ ಕೂಡ ಸೊಸೆ ಸ್ಥಾನಮಾನನೇ ಕೊಡ್ತಿದಾರಲ್ಲಪ್ಪ ಇಲ್ಲಿ ಕುಸುಮ. ಈ ಕಡೆ ತಾಂಡವ್ ಕೂಡ ಶ್ರೇಷ್ಠಗೆ ತಿರುಗು ಬಿದ್ದರೆ ಏನಾಗತ್ತೆ ಶ್ರೇಷ್ಠ ಕತೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠಗಂತೂ ಫುಲ್ ಖುಷಿ ಆಗ್ತದೆ, because ಶ್ರೇಷ್ಠ ಮನೆಗೆ ಬಂದಿದ್ದಾಳೆ ಅಂತ ಹಬ್ಬದ ಅಡುಗೆ ಮಾಡಿಸಿದ್ದಾರೆ ಕುಸುಮ ಅವರು. ಇಲ್ಲಿ ಶ್ರೇಷ್ಠನ ಮನೆ ಸೊಸೆ ಅಂತ, ಭಾಗ್ಯನ ಮನೆ ಅತಿಥಿ ಅಂತ ಕರೀತಿದ್ದಾರೆ. ಈ ಕಡೆ ಊಟ ಮಾಡೋಕ್ಕೂ ಕೂಡ ಮನಸ್ಸಿಲ್ಲ ಸುನಂದ ಮತ್ತು ಧರ್ಮ ಅಂಕಲ್ಗೆ. ಯಾಕೆ ಊಟ ಮಾಡ್ತಿಲ್ಲ, ನಿಮಗೋಸ್ಕರ ಇಷ್ಟೆಲ್ಲ ಮಾಡಿದ್ದೀನಿ ಆದರೂ ಕೂಡ ಊಟ ಮಾಡ್ತಿಲ್ವಲ್ಲ, ಊಟ ಮಾಡಿ ಅಮ್ಮ ಅಂತ ಹೇಳಿ ಕೇಳ್ಕೊತಿದ್ದಾರೆ ಭಾಗ್ಯ ಮಾವ ಮತ್ತು ಅಮ್ಮಂಗೆ. ಆದರೆ ಮನಸ್ಸೇ ಸರಿ ಇಲ್ಲ ಅಂದಮೇಲೆ ಹೊಟ್ಟೆಗೆ ಹೇಗೆ ಊಟ ಸೇರುತ್ತೆ ಮಗಳ ಅಂತ ಸುನಂದ್ ಅವ್ರಿಗೆ ಹೇಳಿದ್ರೆ ಈ ಕಡೆ ಕುಸುಮ ಅವರು ಏನಾಗಿದೆ ಅಂತದ್ದು ಸುನಂದ್ ಅವರೇ ಈ ರೀತಿ ಮಾತಾಡೋದಕ್ಕೆ ಎಲ್ಲ ಕೂಡ ಸರಿನೇ ಇದೆ, ನೀವು ಯಾಕೆ ತಲೆ ಕೆಡಿಸ್ಕೊಂಡು ಈ ರೀತಿ ಊಟ ಬಿಟ್ಟಿದ್ರೆ ಸುಮ್ಮನೆ ಊಟ ಮಾಡಿರಿ ಅಂತ ಕುಸುಮ ಅವ್ರು ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ತುಂಬ ಖುಷಿ ಆಗ್ತದೆ, ಇಂಥ ಒಂದು ದಿನ ನನ್ನ ಬದುಕಲ್ಲಿ ಬರುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಅತ್ತೆ, ನೀವು ನನ್ನ ಸೊಸೆ ಅಂತ ಒಪ್ಕೋತೀರಾ, ನಾನು ಈ ಮನೆ ಸೊಸೆ ಆಗ್ತೀನಿ ಅಂತ ತುಂಬ ಖುಷಿ ಆಗ್ತದೆ ಅಂದಾಗ ಹೇಳದ್ನಲ್ವ, ಇನ್ನು ಮುಂದೆ ನೀನೇ ನನ್ನ ಮನೆ ಸೊಸೆ, ನನ್ನ ಮಗ ಇಷ್ಟಪಟ್ಟಿರೋ ಹುಡುಗಿ ಅಂದಮೇಲೆ ನನ್ನ ಮನೆ ಸೊಸೆ, ನನ್ನ ಸೊಸೆ ನೀನೇ ಆಗ್ತೀಯ ಅಲ್ವಾ, ಭಾಗ್ಯ ನೀನೇ ಇದ್ರೂ ನೀನು ಈ ಮನೆ ಅತಿಥಿ ಆಗಬೇಕಾಗತ್ತೆ ಅಂತ ಹೇಳ್ತಾರೆ. ಈ ಕಡೆ ಸುನಂದವರಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಈ ಕಡೆ ಮಗಳನ್ನ ಅತಿಥಿ ಅಂತಿರುವುದನ್ನು ಸಹಿಸ್ಕೊಳಕ್ಕಾಗ್ತಿಲ್ಲ. ಆದರೆ ಈ ಕಡೆ ಸುಂದ್ರಿ ಮತ್ತು ಪೂಜಾಗೂ ಕೂಡ ತಲೆ ಕೆಟ್ಟು ಹೋಗಿದೆ. ಅದರ ನಡುವೆ ಈ ಕಡೆ ರಾತ್ರಿ ಮಲ್ಕೊಂಡಿದ್ದಾಳೆ ಶ್ರೇಷ್ಠ. ಈ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಖಂಡಿತ ಇಲ್ಲಿ ಸೂರ್ಯೋದಯ ಆಗ್ತಿದ್ದಾಗೆ ಶ್ರೇಷ್ಠ ಮುಂದೆ ಇಲ್ಲಿ ಕುಸುಮ ಅವರು ಎಂಟ್ರಿ ಕೊಟ್ಟಿದ್ದಾರೆ. Because ತುಂಬ ಹೊತ್ತು ಮಲ್ಕೊಳ್ಳೋದಕ್ಕೆ ಕುಸುಮ ಅವರು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಇಲ್ಲಿ ಶ್ರೇಷ್ಠನ ಅಯ್ಯೋ ಮುದ್ದು ಸೊಸೆ, ಎದೇಳು ಸೊಸೆ, ಯಾಕೆ ಇಷ್ಟೊತ್ತು ಮಲ್ಕೊಂಡಿದ್ಯಾ, ನಮ್ಮ ಮನೇಲೆಲ್ಲ ಇಷ್ಟೊತ್ತೆಲ್ಲ ಮಲ್ಕೊಳ್ಳೋ ಹಂಗಿಲ್ಲ, ಎದೇಳು ಶ್ರೇಷ್ಠ, ಇನ್ನೂ ಯಾಕೆ ಮಲ್ಕೊಂಡಿದ್ದೆ, ಬೆಳಗ್ಗೆ ಆಗಿಲ್ವಾ, ಸೂರ್ಯ ನೆತ್ತ ಮೇಲೆ ಬಂದಿದೆ, ಎದೇಳು ನೀನು ಅಂತ ಎಬ್ಬಿಸ್ತಾ ಇದ್ರೆ ಇಲ್ಲಿ ಶ್ರೇಷ್ಠ ಅಯ್ಯೋ ಅತ್ತೆ ಜಸ್ಟ್ 15 ನಿಮಿಷ ಅತ್ತೆ ಅಷ್ಟೇ ಅತ್ತೆ ಮಲ್ಕೋತೀನಿ ಅಂತ ಹೇಳ್ತಾರೆ. ಈ ಕಡೆ ಏನು ಮಲ್ಕೊಳ್ಳೋದು ನೀನು, ಎದೇಳಮ್ಮ ಅಂತ ಹೇಳಿ ತುಂಬ ಪ್ರೀತಿಯಿಂದಾನೇ ಎದೇಳಿಸಿದ್ದಾರೆ ಕುಸುಮವರು ಅವರ ಮುದ್ದಿನ ಸೊಸೆಯನ್ನು. ಆದರೆ ಇಲ್ಲಿ ಶ್ರೇಷ್ಠ ಮಾತ್ರ ಹಾಗೆ ಹೊರ್ಗಿಸ್ಕೊಂಡು ಹೊರ್ಗಿಸ್ಕೊಂಡು ಮಲ್ಕೋತಾನೆ ಇದ್ದಾರೆ. ಅಯ್ಯೋ ನಿನಗೆ ಹಾಗೆ ಹೇಳಿದ್ರೆ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ ಇರು ಮಾಡ್ತೀನಿ ಅಂತ ಒಂದು ಬಕೆಟಲ್ಲಿ ನೀರು ತೊಗೊಂಡು ಬಂದಿದ್ದೆ. ಇಲ್ಲಿ ಶ್ರೇಷ್ಠ ಮೇಲೆ ಎರಚಿ ಎಬ್ಬಿಸ್ತಿದ್ರೆ ಈ ಕಡೆ ಏನಂತ ಮಾಡ್ತಿದ್ರೆ ನೀವು ನೀರು ಯಾಕೆ ಹಾಕಿದ್ರಿ ಅಂದಾಗ ನಾನು ನಿನಗೆ ಎಷ್ಟು ಪ್ರೀತಿಯಿಂದ ಮುದ್ದಾಗಿ ಎದ್ದೇಳು ಎದ್ದೇಳು ಅಂತ ಹೇಳಿದೆ, ಆದರೆ ನೀನು ಕೇಳಿದ್ಯಾ, ಅದಕ್ಕೆ ನೀರು ಎರಚಿದ್ರೆ ನಿದ್ದೆ ಎಲ್ಲ ಹಾಗೆ ಹೊಟ್ಟೋಗುತ್ತೆ ನೋಡು, ನಿದ್ರೆ ಬರ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಯಾಕತೆ ಅಂದಾಗ ನೀನೇನು ನನ್ನ ಮನೆ ಸೊಸೆ ಅಂದಮೇಲೆ ಸುಮ್ಮನೆ ಇರೋಕ್ಕಾಗುತ್ತಾ, ಮನೆ ಸೊಸೆಯಾಗಿ ಎಲ್ಲರೂ ಪ್ರೀತಿ ಗಳಿಸ್ಕೋಬೇಕಲ್ವ, ಎಲ್ಲರೂ ಪ್ರೀತಿ ಗಳಿಸ್ಕೋಬೇಕು ಅಂದರೆ ನಿಮ್ಮ ಮಾವ ಆಗಿಂದ ಕಾಫಿ ಕೇಳ್ತಿದ್ದಾರೆ, ಇಷ್ಟೊತ್ತಿಗೆ ಭಾಗ್ಯ ಆಗಿದ್ರೆ 4 ಸತಿ ಕಾಫಿ ಕೊಟ್ಟಿರ್ತಿದ್ಲು, ಹೋಗಿ ಕಾಫಿ ಕೊಡಮ್ಮ ಹೋಗು ಅಂದಾಗ ಅಯ್ಯೋ ಹೌದಾ ಅಂತ ಹೇಳ್ತಿದ್ದಾರೆ. ಹೌದಮ್ಮ, ಎಲ್ಲ ಕೂಡ ನೀನೇ ಮಾಡಬೇಕು, ಎಲ್ಲರಿಗೂ ತಿಂಡಿ ಊಟ ಎಲ್ಲ ಟೈಮ್ ಟು ಟೈಮ್ ಕೊಡಬೇಕಲ್ವಾ, ಹೋಗು ಮೊದಲು ಅಂದಾಗ ಸರಿ ಆಯಿತು, ಈಗಲೇ ಹೋಗ್ತೀನಿ ಅಡುಗೆ ಮನೆಗೆ ಅಂತ ಶ್ರೇಷ್ಠ ಹೇಳಿದ್ರೆ, ಏನು ನಮ್ಮ ಮನೇಲೆಲ್ಲ ಹಾಗೆ ಎಲ್ಲ ಅಡುಗೆ ಮನೆಗೆ ಹೋಗುವಾಗಿಲ್ಲಪ್ಪ, ನಮ್ಮ ಮನೆಗೆ ಅಡುಗೆ ಮನೆಗೆ ಹೋಗಬೇಕು ಅಂದರೆ ಸ್ನಾನ ಮಾಡಿ ಅಡುಗೆ ಮನೆಗೆ ಹೋಗಬೇಕು, ಸ್ನಾನ ಮಾಡಿ ಅಡುಗೆ ಮನೆಗೆ ಹೋಗುವ ಆಯಿತಾ ಅಂತ ಹೇಳ್ತಾರೆ. ನೀನು ಹಣೆ ಬರ ಕರ್ಮ ಅಂದ್ಕೊಂಡಿದ್ದೆ. ಶ್ರೇಷ್ಠ ಕೂಡ ಸ್ನಾನಕ್ಕೆ ಹೋದರೆ ಆ ಕಡೆ ಮಕ್ಳುಗಳಿಬ್ರು ಕೂಡ ಎಬ್ಸಿ ಕೂರ್ಸಿದ್ದಾರೆ. ಭಾಗ್ಯ ಬಂದಿದ್ದೆ ಸ್ಪೀಕರ್ ತೊಗೊಂಡು ಬರ್ತಾರೆ. ಬನ್ನಿ ಮಕ್ಕಳ, ಇವತ್ತು ನಿಮ್ಮಿಬ್ರಿಗೂ ನಾನು ಡ್ಯಾನ್ಸ್ ಹೇಳ್ಕೊಡ್ತೀನಿ ಅಂದರೆ ಅಕ್ಕಂಗೆ ಹೋಗಿ ನನಗೆ ಯಾಕೆ ಮಮ್ಮಿ ಅಂತ ಕೇಳ್ತಿದ್ದಾನೆ ಇಲ್ಲಿ ಗುಂಡಣ್ಣ. ಯಾಕೆ ಅಂದರೆ ಗಂಡು ಮಕ್ಕಳು ಡ್ಯಾನ್ಸ್ ಕಲಿಬಾರ್ದು ಅಂತ ಇದೆಯಾ? ಯಾವುದೇ ಕಾರಣಕ್ಕೂ ಡ್ಯಾನ್ಸ್ ಕಲಿಯೋದು, ಹಾಡು ಕಲಿಯೋದು, ಅದರಲ್ಲೆಲ್ಲ ಕಲಿಯಲ್ಲಿ ಯಾವುದೇ ರೀತಿ ತಾರತಮ್ಯ ಮಾಡಬಾರ್ದು. ಗಂಡು ಮಕ್ಕಳು ಹೆಣ್ಮಕ್ಳು ಅನ್ನೋ ಭೇದ ಭಾವ ಇಲ್ಲ, ಎಲ್ಲರೂ ಕೂಡ ಕಲಿಬಹುದು. ನಾನು ನಿಮಗೆ ಹೇಳ್ಕೊಡ್ತೀನಿ ಇನ್ನು ಮುಂದೆ ತನ್ವಿ, ಇನ್ನು ಮುಂದೆ ಡೈಲಿ ನಿಮಗೆ ನಾನು ಡ್ಯಾನ್ಸ್ ಹೇಳ್ಕೊಡ್ತೀನಿ ಅಂತ ಹೇಳಿ ಡ್ಯಾನ್ಸ್ ಕ್ಲಾಸ್ ತಗೋತಿದ್ದಾರೆ. ಅಷ್ಟರಲ್ಲಿ ಸುನಂದ್ ಅವ್ರು ಬರ್ತಾರೆ. ಸುನಂದ್ ಅವ್ರು ಬಂದಿದ್ದೆ, ಏನಿದು ಭಾಗ್ಯ, ಏನು ಮಾಡ್ತಿದ್ಯಾ ನೀನು? ಅಲ್ಲಿ ನಿನ್ನ ಸವತಿ ಬಂದು ಅಲ್ಲಿ ನಿನ್ನ ಸ್ಥಾನಮಾನನ ತಗೊಂಡು ನಿಂದೆಲ್ಲ ಆವರಿಸ್ಕೋತಾ ಇದ್ರೆ, ಇಲ್ಲಿ ನೋಡಿದ್ರೆ ನೀನು ಮಕ್ಳಿಗೆ ಡ್ಯಾನ್ಸ್ ಹೇಳ್ಕೊಡ್ತಿದ್ಯಲ್ಲ, ಇದೇನು ಅವಶ್ಯಕತೆ ಇದೆಯಾ? ತಲೆ ಮೇಲೆ ತಲೆ ಬೀಳ್ತಾ ಇದ್ರೆ ನೀನೇನು ಇಂಥ ಕೆಲಸ ಮಾಡ್ತಾ ಇದೆಯಲ್ಲ, ಏನು ಹೇಳಬೇಕು ನಿನ್ನ ಹಣೆ ಬರಕ್ಕೆ ಅಂತ ಹೇಳ್ತಿದ್ರೆ, ಏನಮ್ಮ ನಾನೇನು ಪಕ್ಕದ ಮನೆ ಮಕ್ಳಿಗೆ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದೀನಿ, ನನ್ನ ಮಗನೇ ಮಕ್ಳಿಗೆ ತಾನೇ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದೀನಿ, ನನ್ನ ಮಕ್ಳಿಗೆ ಡ್ಯಾನ್ಸ್ ಹೇಳ್ಕೊಟ್ರೆ ಅದ್ರಲ್ಲಿ ಏನಿದೆ ಅಮ್ಮ ಅಂತ ಹೇಳ್ತಿದ್ರೆ, ಯಾಕೆ ನಿಂಗೆ ಅರ್ಥ ಆಗ್ತಿಲ್ಲ? ನೀನು ಈ ಮನೆ ಅತಿಥಿ ಅಂತೆ, ಅವಳು ಈ ಮನೆ ಸೊಸಿ ಅಂತೆ, ಇದನ್ನೆಲ್ಲ ನೋಡಿದ್ರೆ ನಂಗೆ ಎಷ್ಟು ಸಂಕಟ ಆಗ್ತದೆ ಅಂತ ಗೊತ್ತಿದೆಯಾ ಅಂತ ಹೇಳ್ತಿದ್ರೆ, ಈ ಕಡೆ ಅಮ್ಮ ರೀತಿ ಏನೂ ಇಲ್ಲ, ನಾನು ನನ್ನ ಮಕ್ಳಿಗೆ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದೀನಿ ಅಂತ ಹೇಳಿ ಡ್ಯಾನ್ಸ್ ಮುಂದುವರ್ಸಿದ್ರೆ, ಆ ಕಡೆ ಪೂಜಾ ಮತ್ತು ಸುಂದ್ರಿ ಇಬ್ಬರು ಕೂಡ ಗುಂಡಣ್ಣನ ರೇಗಿಸ್ತಿರ್ತಾರೆ. Because ಗುಂಡಣ್ಣಂಗೆ ಸರಿಯಾಗಿ ಡ್ಯಾನ್ಸ್ ಬರೋದಿಲ್ಲ. ಹಾಗಾಗಿ ಅಮ್ಮ ಅಲ್ಲಿ ಪೂಜಾ ಚಿಕ್ಕಿ ಮತ್ತು ಸುಂದ್ರಿ ಆಂಟಿ ಇಬ್ಬರು ನನ್ನ ಆಡ್ಕೋತಿದ್ದಾರೆ ಗೊತ್ತಾ ಅಂತ ಹೇಳಿ ಹೋಗಿ ಅವರಿಬ್ಬರನ್ನು ಕೂಡ ಎಳ್ಕೊಂಡು ಕರ್ಕೊಂಡು ಬರ್ತಾನೆ. ಇವರಿಬ್ಬರಿಗೆ ನೀನು ಪನಿಷ್ಮೆಂಟ್ ಕೊಡಲೇಬೇಕು, ಪನಿಷ್ಮೆಂಟ್ ಕೊಟ್ಟಿಲ್ಲ ಅಂದರೆ ನಾನಂತೂ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂದಾಗ, ಹೌದಾ ಏನು ಪನಿಷ್ಮೆಂಟ್ ಕೊಡಬೇಕು ಅಂದಾಗ ಅವರು ನಮ್ಮ ಜೊತೆ ಡ್ಯಾನ್ಸ್ ಕಲಿಬೇಕು ಅಂತ ಹೇಳ್ತಾರೆ. ಈ ಕಡೆ ಅಯ್ಯೋ ನಾವಂತೂ ಕಲಿಯೋದಿಲ್ಲಪ್ಪ ಅಂತ ಪೂಜಾ ಸುಂದ್ರಿ ಹೇಳಿದರೆ, ಯಾಕೆ ಕಲಿಯೋದಿಲ್ಲ, ನೀವು ಕಲೀಲೇಬೇಕು ಅಮ್ಮ ಹೇಳ್ಕೊಡು ಅಂದಾಗ ಇಲ್ಲಿ ಭಾಗ್ಯ ಅವ್ರಿಗೂ ಕೂಡ ಡ್ಯಾನ್ಸ್ ಹೇಳ್ಕೊಡ್ತಿದ್ದಾರೆ. ಈ ಕಡೆ ಸುನಂದ್ ಅವ್ರಿಗೆ ಏನಪ್ಪ ನನ್ನ ಮಗಳ ಬದುಕು ಈ ರೀತಿ ಆಗ್ತಿದೆಯಲ್ಲ, ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ, ಇವಳೇನು ಇಷ್ಟು ನಿರಾಳವಾಗಿದ್ದಾಳೆ ಅಂತ ಅನ್ಕೋತಾ ಇದ್ರೆ ಅಷ್ಟ್ರಲ್ಲಿ ಧರ್ಮ ಅಂಕಲ್ ಬರ್ತಾರೆ. ಎಲ್ಲ ಕೂಡ ನಂಗೆ ಅರ್ಥ ಆಗ್ತಾ ಇದೆ, ಅರ್ಥ ಮಾಡ್ಕೊಳ್ಳಿ ಸುನಂದ್ ಅವ್ರೆ. ನಾನು ಕುಸುಮನ 40 ವರ್ಷದಿಂದ ನೋಡಿದ್ದೀನಿ, ಕುಸುಮ ಏನು ಸಾಮಾನ್ಯ ಅನ್ನ, ಅವಳು ಅನ್ಕೊಂಡಿದ್ದನ್ನು ಮಾಡ್ದೆ ಈ ರೀತಿ ಕೊನೆಗಳಿಗೆಯಲ್ಲಿ ಸೋಲನ್ನ ಒಪ್ಕೊಳ್ಳೋಳಲ್ಲ. ಹಾಗೆ ಅವಳು ಸೊಸೆ ಭಾಗ್ಯ ಕೂಡ ಅತ್ತೆ ದಾರಿಲಿ ನಡೆಯೋಳು, ಅವಳು ಕೂಡ ಯಾವುದನ್ನ ಸುಮ್ಮನೆ ಬಿಡೋಳಲ್ಲ. ಇದೆಲ್ಲ ನೋಡ್ತಿದ್ರೆ ನಿಮ್ಗೆ ಅರ್ಥ ಆಗ್ತಾ ಇಲ್ವಾ? ನಿಜವಾಗ್ಲೂ ಕೂಡ ಅತ್ತೆ ಸೊಸೆ ಇಬ್ರು ಕೂಡ ಸೇರ್ಕೊಂಡೆ ಏನೋ ಮಾಡಬೇಕು ಅಂತ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಅದೇ ಪ್ರಕಾರವಾಗಿ ಹೋಗ್ತಿದ್ದಾರೆ. ಜಸ್ಟ್ ನೋಡೋಣ, ಎಲ್ಲ ಕೂಡ ಗೊತ್ತಾಗತ್ತೆ ನೋಡಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಧರ್ಮ ಅಂಕಲ್. ನೀವೇನು ಕೂಡ ಯೋಚನೆ ಮಾಡಬೇಡಿ ಸುನಂದವ್ರೆ ಅಂತ ಸುನಂದವ್ರಿಗೂ ಕೂಡ ಧೈರ್ಯ ಹೇಳ್ತಾರೆ. ಆದರೆ ನಡುವೆ ಈ ಕಡೆ ಶ್ರೇಷ್ಠ ಬಂದಿದ್ದೆ, ಏನಿದು ಭಾಗ್ಯ ಮಕ್ಳಿಗೆ ಡ್ಯಾನ್ಸ್ ಹೋಗಿ ಈ ದೊಡ್ಡದಗಳಿಗೂ ಕೂಡ ಡ್ಯಾನ್ಸ್ ಹೇಳ್ಕೊಡ್ತಿದ್ಯಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ಪೂಜಾ ಮತ್ತು ಸುಂದ್ರಿ ಇಬ್ರು ಕೂಡ ಏನು ನೀನು ಆ ರೀತಿ ಮಾತಾಡೋದು ಅಂದಾಗ ಇನ್ನೇನು ಹೇಳಬೇಕು ನಿನಗೆ, ಈ ರೀತಿ ಎಲ್ಲ ಡ್ಯಾನ್ಸ್ ಕಲಿತಿದ್ದೀರಲ್ಲ ಚಿಕ್ಕ ಮಕ್ಳ ಜೊತೆ ಸೇರಿಕೊಂಡು ಹಾಗೆ ಹೀಗೆ ಅಂತ ಶ್ರೇಷ್ಠ ಮಾತನಾಡ್ತಾಳೆ. ಈ ಕಡೆ ಪೂಜಾ ಸುಂದ್ರಿ ಕೂಡ ಇಲ್ಲಿ ಶ್ರೇಷ್ಠಾಗೆ ಮಾತಾಡ್ತಾರೆ. ಜೊತೆಗೆ ಈ ಕಡೆ ಅದೆಲ್ಲ ಬಿಡು ಭಾಗ್ಯ, ನನಗೆ ಕಾಫಿ ಬೇಕು ಕೊಡು, ಅಲ್ಲಿ ಮಾವ ಕಾಫಿಗೋಸ್ಕರ ಕಾಯ್ತಿದ್ದಾರಂತೆ ಅಂತ ಹೇಳಿದ್ರು, ಕಾಫಿ ಮಾಡಿಕೊಡು ಅಂದಾಗ ಏನು ಹೇಳ್ತಿದ್ಯಾ ಶ್ರೇಷ್ಠ, ನಾನು ಯಾಕೆ ಕಾಫಿ ಮಾಡಬೇಕು ಅಂದಾಗ ಏನು ಗಾಂಚಲಿ ಮಾಡ್ತಿದ್ಯಾ, ಇವೆಲ್ಲ ಇಟ್ಕೋಬೇಡ, ನಾನು ಈ ಮನೆ ಸೊಸೆ, ಸುಮ್ಮನೆ ಬಂದು ಕಾಫಿ ಮಾಡಿಕೊಡು ಅಷ್ಟೇ ಅಂದಾಗ ಹೌದು ಶ್ರೇಷ್ಠ, ನೀನೇ ಈ ಮನೆ ಸೊಸೆ, ಈ ಮನೆ ಸೊಸೆ ಅಂದಮೇಲೆ ಎಲ್ಲ ಕೂಡ ನೀನೇ ಮಾಡಬೇಕಲ್ವ, ನಾನು ಯಾಕೆ ಮಾಡಬೇಕು ಇದನ್ನೆಲ್ಲ, ಸುಮ್ಮನೆ ಹೋಗಿ ನೀನೇನೆ ಕಾಫಿ ಮಾಡಿಕೊಂಡು ತೊಗೊಂಡು ಹೋಗಿ ಕೊಡು ಅಂತ ಹೇಳ್ತಾರೆ. ಏನು ಹೇಳ್ತಿದ್ಯಾ ನೀನು, ನಾನು ಮಾಡಬೇಕಾ ಅಂದಾಗ ಹೌದು ನೀನೇ ಮಾಡಬೇಕು ಅಂತ ಇಲ್ಲಿ ಭಾಗ್ಯ ಶ್ರೇಷ್ಠನ ಎಳ್ಕೊಂಡು ಅಡುಗೆ ಮನೆಗೆ ಹೋಗ್ತಾ ಇದ್ರೆ, ನೋಡು ಸುಂದ್ರಿ ನೀನು ಎಲ್ಲ ಕೂಡ ಬ್ಲರ್ ಬ್ಲರ್ ಆಗಿ ಕಾಣಿಸ್ತಿತ್ತು, ಈಗ ಎಲ್ಲ ಕ್ಲಿಯರ್ ಕಟ್ಟಾಗಿ ಕಾಣಿಸ್ತಿದೆ ನೋಡು, ಅಕ್ಕ ಮತ್ತು ಅತ್ತೆ ಸೇರ್ಕೊಂಡು ಹೇಗೆ ಶ್ರೇಷ್ಠಾಗೆ ಹಾವಳಿ ಕೊಡ್ತಾರೆ ಅಂತ ಪೂಜಾ ಕೂಡ ಹೇಳ್ತಾರೆ. ನಂತರ ಕುಸುಮರು, ಧರ್ಮ ಅಂಕಲ್ ಹಾಗೆ ತಾಂಡವ್ ಎಲ್ಲರೂ ಕೂಡ ಅಡುಗೆ ಮನೆಗೆ ಬರ್ತಾರೆ. ಈ ಕಡೆ ಅಡುಗೆ ಮನೆಗೆ ಶ್ರೇಷ್ಠನ ಹೇಳ್ಕೊಂಡು ಬಂದಿದ್ದೆ, ಈ ಕಡೆ ಭಾಗ್ಯ ಕೂಡ ಇದ್ದಾರೆ. ಈ ಕಡೆ ಏನಿದಲ್ಲ ಅಮ್ಮ ಅಂತ ತಾಂಡವ್ ಕೇಳ್ತಿದ್ರೆ, ನೋಡು ತಾಂಡವ್ ನನ್ನನ್ನೇ ಹೇಗೆ ಕರ್ಕೊಂಡು ಬಂದು ಕಾಫಿ ಮಾಡಿ ಅಂತ ಹೇಳ್ತಿದ್ದಾರೆ ಅಂದಾಗ ಏನಿದಲ್ಲ ಭಾಗ್ಯ, ಕಾಫಿ ಮಾಡ್ಕೊಡೋಕ್ಕಾಗಲ್ವಾ ನೀನು ಅಂತ ತಾಂಡವ್ ಹೇಳಿದ್ದಕ್ಕೆ ನಾನು ಯಾಕೆ ಮಾಡ್ಕೊಡ್ಬೇಕು, ಶ್ರೇಷ್ಠ ಈ ಮನೆ ಸೊಸೆ ಅಂದಮೇಲೆ ಅವಳೇ ಮಾಡ್ಕೊಡ್ಬೇಕಲ್ವಾ ಅಂತಾರೆ. ಈ ಕಡೆ ಕುಸುಮಾರ್ ಕೂಡ ಹೌದಲ್ವಾ ತಾಂಡವ್, ಶ್ರೇಷ್ಠ ಈ ಮನೆ ಸೊಸೆ ಅಂದಮೇಲೆ ನನ್ನ ಸೊಸೆ ಆದವಳೆ ತಾನೇ ಅಡುಗೆ ಮನೆಗೆ ಹೋಗಿ ಕಾಫಿ ಮಾಡಬೇಕು, ಎಲ್ಲರಿಗೂ ತಿಂಡಿ ಮಾಡಬೇಕು ಅಂದಮೇಲೆ ಏನಿದೆ ಇವಳೇ ಎಲ್ಲ ಕೂಡ ಮಾಡಬೇಕು ಅಂತ ಹೇಳ್ತಿದ್ದಾಗ ಈ ಕಡೆ ತಾಂಡವ್ಗೆ ತಲೆ ಕೆಡ್ತಾ ಇದೆ, ಆ ಕಡೆ ಶ್ರೇಷ್ಠಾಗೂ ತಲೆ ಕೆಡ್ತಾ ಇದ್ರೆ ಎಲ್ಲರೂ ಕೂಡ ನಗ್ತಾ ಇದ್ದಾರೆ. ನಂತರ ಈ ಕಡೆ ಭಾಗ್ಯ ಬಂದಿದ್ವೆ, ಈ ಮನೆನೂ ನಿಂದೆ, ಈ ಮನೆ ಸೊಸೆನೂ ನೀನೇ, ಬಚ್ಚಲ ಮನೆನೂ ನಿಂದೆ, ಅಡುಗೆ ಮನೆನೂ ನಿಂದೆ, ಎಲ್ಲ ಮಾಡಬೇಕಾಗಿರೋದು ನೀನೇನೆ ತಗೋ ಅಂತ ಹೇಳಿ ಕೈಗೆ ಕಾಫಿ ತಪ್ಲಿನ ಕೊಟ್ಟಿದ್ದೆ. ಈ ಕಡೆ ಕಾಫಿ ಮಾಡು ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠಗೆ ಕಾಫಿ ಮಾಡೋಕೆ ಒಲೆ ಹಚ್ಚೋಕೆ ಬಂದರೆ ಹೆಚ್ಚು ಅನ್ಸುತ್ತೆ. ಕಾಫಿ ಮಾಡ್ತಾಳೆ, ಕಾಫಿ ಕುಡಿಯೋ ಕಾಫಿ, ಅಬ್ಬಬ್ಬಾ ಕಾಫಿಗಂತೂ ಹ್ಯಾಟ್ಸ್ ಆಫ್ ಹೇಳಬೇಕು. ಎಲ್ಲ ಕೂಡ ಕಾಫಿ ಉಗುಳೋದ್ರ ಜೊತೆಗೆ ಇಲ್ಲಿ ಶ್ರೇಷ್ಠ ಮುಖಕ್ಕೂ ಕೂಡ ಉಗುಳಬೇಕಾಗಿದೆ, ಬೇರೆ ಯಾರು ಬೇಡ, ಇಲ್ಲಿ ತಾಂಡವೇ ಸಾಕು. ತಾಂಡವ್ಗೆ ಕುಡಿಯೋಕ್ಕಾಗ್ತಿಲ್ಲ, ಹೊರಗಡೆ ತರೋಕ್ಕಾಗ್ತಿಲ್ಲ. ಓ ಮೈ ಗಾಡ್, ಹಾಗಿದ್ರೆ ಏನಾಗತ್ತೆ ಈ ಕಡೆ ಶ್ರೇಷ್ಠ ಕತೆ? ಕಾಫಿ ಪಾಡೇ ಹೇಗೆ, ಇನ್ನು ತಿಂಡಿ ಪಾಡು, ಮಕ್ಳಿಗಂತೂ ತಿಂಡಿ ಬೇಕಾಗಿಲ್ಲ. ಈ ಕಡೆ ಮಕ್ಕಳು ಎಲ್ಲರೂ ಕೂಡ ಹಸ್ಕೊಂಡಿರ್ಬೇಕಾಗಿದೆ. ಉಪ್ಪಿದ್ರೆ ಸಪ್ಪ ಇಲ್ಲ, ಸಪ್ಪ ಇದ್ರೆ ಉಪ್ಪಿಲ್ಲ, ಖಾರ ಇಲ್ಲ. ಓ ಮೈ ಗಾಡ್, ಇಲ್ಲಿ ಶ್ರೇಷ್ಠ ಕತೆ ಏನಾಗಬೇಕು? ಎಲ್ರಿಗೂ ಕೂಡ ಹೊಟ್ಟೆ ತುಂಬ, ತನಗೆ ಹೊಟ್ಟೆ ತುಂಬ ಊಟ ಮಾಡ್ಕೊಳ್ಳೋದಿರೋಷ್ಟು ಮಟ್ಟಿಗೆ ಎಲ್ಲನೂ ಕೂಡ ಪ್ರಿಪೇರ್ ಮಾಡ್ತಿದ್ದಾಳೆ ಫುಡ್ಡನ್ನು. ಓ ಮೈ ಗಾಡ್, ನನ್ನ ಸೊಸೆ ಎಷ್ಟು ಚೆನ್ನಾಗಿರ್ಬೇಕು, ಅವಳ ಕೈ ರುಚಿ ಇಂಥದ್ದಾ ಅಂತ ಇಲ್ಲಿ ಕುಸುಮ ಅವ್ರು ಕೂಡ ಟಾಂಗ್ ಕೊಡ್ತಿದ್ರೆ ಈ ಕಡೆ ತಾಂಡವ್ಗೆ ಏನೂ ಹೇಳೋಕ್ಕಾಗ್ತಿಲ್ಲ, because ಭಾಗ್ಯ ರುಚಿ ಆ ಮಟ್ಟಿಗೆ ಇರತ್ತೆ. ಈ ಕಡೆ ಶ್ರೇಷ್ಠ ಅದಂತೂ ಒಳಗಡೆ ಇಳಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂದಮೇಲೆ ಇನ್ನೇನು ಹೊಟ್ಟೆ, ಇನ್ನು ಹೇಗೆ ಕುಸುಮ ಮೆಚ್ಚಿದ ಸೊಸೆ ಶ್ರೇಷ್ಠ ಆಗೋಕೆ ಸಾಧ್ಯ? ಮೈ ಗಾಡ್, ಮಗ ಏನೋ ಮೆಚ್ಕೊಂಡ ಆದ್ರೆ ಅತ್ತೆ ಕೂಡ ಮೆಚ್ಕೋಬೇಕಲ್ವಾ? ಅತ್ತೆ ಮೆಚ್ಚಿದ ಸೊಸೆ ಭಾಗ್ಯನೇ ಹೊರತು ಶ್ರೇಷ್ಠ ಅಲ್ಲ, ಅದು ಸಾಬೀತಾಗತ್ತೆ. ಅದ್ರ ಜೊತೆಗೆ ಕಾಟ ಸಹಿಸ್ಕೊಳಕ್ಕಾಗದೆ ಎದ್ನು ಬಿದ್ನು ಅಂತ ಓಡ್ಲೇಬೇಕಾಗತ್ತೆ ಶ್ರೇಷ್ಠ. ಈ ಕಡೆ ಸುನಾಮಿ ಸೈಲೆಂಟ್ ಆಗೇ ಬರುತ್ತೆ. ಸೈಲೆಂಟ್ ಆಗಿ ಬಂದ ಸುನಾಮಿ ಸುಂಟ್ರು ಗಾಳಿನೇ ಎಬ್ಸೋ ರೀತಿಯಲ್ಲಿ ಭಾಗ್ಯ ಮತ್ತೆ ಕುಸುಮ ಸೇರ್ಕೊಂಡು ಸುಂಟ್ರು ಗಾಳಿನೇ ಎಬ್ಬಿಸ್ತಾರೆ. ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.